ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿವಶಂಕರ್. ನೋಡಿ, ಇದು ನಮ್ಮನೇನೆ. ಇದು ಹದಿನೈದಕ್ಕೆ ನಲವತ್ತಡಿ ಜಾಗದಲ್ಲಿ ಮೂರು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದೀವಿ. ಅಂದರೆ ಕೆಳಗಡೆ ಎರಡು ಮನೆ, ಅದ್ರ ಮೇಲೆ ಎರಡು, ಅದ್ರ ಮೇಲೆ ಎರಡು, ಒಟ್ಟು ಟೋಟಲ್ ಆರು ಮನೆ ಇದೆ. ಆರು ಮನೆಯಲ್ಲಿ ಸಂಪಿದೆ, ಮೇಲ್ಗಡೆ ಟ್ಯಾಂಕ್ ಇದೆ. ಒಂದು ಮನೆಗೆ ಬಂದು ನಾಲ್ಕು ಸಾವಿರ ಹಂಗೆ ಬಾಡಿಗೆ ಕೊಟ್ಟಿದ್ದೀವಿ. ಹತ್ತು ಸಾವಿರ ಅಡ್ವಾನ್ಸ್ ತೊಗೊಂಡಿದ್ದೀವಿ. ಇದು ಬಿಲ್ಡಿಂಗ್ ಕಟ್ಟಿ ಹತ್ತು ವರ್ಷ ಆಯಿತು. ನಾವು ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು, ನಾವು ಇವಾಗ ಸೇಲ್ಗೆ ಇಟ್ಟಿದ್ದೀವಿ. ಇದ್ರ ಬೆಲೆ ಬಂದು ಅರವತ್ತು ಲಕ್ಷ ಹೇಳ್ತಾ ಇದ್ದೀವಿ, ಫೈನಲ್ ಪ್ರೈಸು. ಐವತ್ತು ವರ್ಷ ಹೋದರೂ ಹಳ್ಳಾಡೋಕ್ಕಾಗಲ್ಲ. ಇಲ್ಲಿ ಈ ಬಿಲ್ಡಿಂಗಿಗೆ ಗಾಳಿ ಬೆಳಕಿಗೆ ಯಾವುದೇ ಥರನಾದ ತೊಂದರೆ ಇಲ್ಲ. ಹಿಂದೆ ಅಥವಾ ಮುಂದೆ ಏನು ತೊಂದರೆ, ಎಲ್ಲ ಸೂರ್ಯನ ಫೇಸು ಮನೆಗಳು. ಹಾಲು, ಅಡುಗೆ ಮನೆ, ರೂಮು ಮೀಡಿಯಮ್ ಆಗಿದೆ. ಹದಿನೈದು ನಲ್ವತ್ತರಲ್ಲಿ ಹಾಲು, ಅಡುಗೆ ಮನೆ, ರೂಮು ಅಂದರೆ ಒಂದು ಸಣ್ಣ ಫ್ಯಾಮಿಲಿ ಆರಾಮಾಗಿರ್ಬೋದು. ನನಗೆ ಇವಾಗ ಇಪ್ಪತ್ನಾಲ್ಕು ಸಾವಿರ ಬಾಡಿಗೆ ಬರ್ತಾಯಿದೆ. ತುಂಬ ಚೆನ್ನಾಗಿದೆ, ಎಲ್ಲೂ ಡ್ಯಾಮೇಜ್ ಇಲ್ಲ. ಮುಂದೆಗಡೆ ಒಂಚೂರು ಫ್ಲೋರಿಂಗು, ಎಂಟ್ರೆನ್ಸಲ್ಲಿ ಒಂದು ಫ್ಲೋರಿಂಗ್ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ಫ್ಲೋರಿಂಗ್ ಒಂದು ಮಾಡಿಸ್ಕೊಡ್ತೀನಿ ಬೇಕಾದ್ರೆ. ಒಂದು ಗೇಟ್ ಒಂದು ತಿಂದುಬಿಟ್ಟಿದೆ, ಆ ಗೇಟ್ ಹೋಗ್ಬೇಕಾದ್ರೆ ನಾನು ಮಾಡಿಸ್ಕೊಡ್ತೀನಿ. ಬಟ್ಟೆ ಒಣಗೋಕ್ಕಾಗಲಿ ಎಲ್ಲದಕ್ಕಾಗಲಿ ಏನೂ ತೊಂದರೆ ಇಲ್ಲ. ಸಿ ಎಮ್ ಸಿ ವಾಟ್ರು ಇದೆ, ಕಾರ್ಪೊರೇಷನ್ ವಾಟ್ರು ಇದೆ. ಪೇಪಲ್ಲು ಪೇಪರು ಲೀಗಲ್ ಆಗಿದೆ, ಬ್ಯಾಂಕ್ ಬ್ಯಾಂಕ್ ಲೀಗಲ್ ಪೇಪರು. ಹತ್ತು ಲಕ್ಷ ಲೋನ್ ಕೂಡ ಇದೆ. ನಾವು ಕ್ಲಿಯರ್ ಮಾಡಿ ನಾವು ಕೊಡ್ತೀವಿ, ಕಂಟಿನ್ಯೂ ನಾವು ಕೊಡಲ್ಲ ನಾವು. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅನ್ನೋರಿದ್ದರೆ ನಾನು ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ನಿಮಗೆ. ಇಮಿ.